ಪದ್ಮಲತಾ ಪ್ರಕರಣದಲ್ಲಿ ಹೋರಾಟಗಳು ಶುರುವಾದಾಗಲೂ ಕೂಡ ದೇವಸ್ಥಾನಕ್ಕೆ ಚ್ಯುತಿ ದೇವಸ್ಥಾನಕ್ಕೆ ಅಪಚಾರ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಇದುವರೆಗೂ ಕೂಡ ಯಾವುದೇ ಪೊಲೀಸರಿಗೆ ತನಿಖೆ ಮಾಡಿದಂತಹ ಯಾವುದೇ ಪೊಲೀಸರಿಗೆ ಈಗ ಮಾಡ್ತಾ ಇರುವಂತಹ ಎಸ್ಐ ಅವರಿಗೂ ಕೂಡ ಷಡ್ಯಂತ್ರ ಪಿತೂರಿಯ ಒಂದೇ ಒಂದು ತುಣುಕು ಇದುವರೆಗೂ ಸಿಕ್ಕಿಲ್ಲ ಗುರುಡೆ ಗ್ಯಾಂಗ್ ಅಂತ ಗೇ ಗೆಲಿ ಮಾಡ್ತೀರಲ್ಲ ಗುರುಡೆ ಗ್ಯಾಂಗ್ ಬುರ್ಡೆ ಲ್ಯಾಬ್ ಯಾವ ಲ್ಯಾಬ್ ಇನ್ ತಂದು ಕೊಟ್ಟಿದ್ದನ್ನ ಇದೇ ಟಿವಿ ಚಾನಲ್ ಅವರು ಹೇಳಬೇಕು ಯಾವ ಅಡ್ವೊಕೇಟ್ ಯಾವ ಯೂಟ್ಯೂಬರ್ ಯಾಕೆ ಅರೆಸ್ಟ್ ಮಾಡಲಿಲ್ಲ ಇನ್ನು ಯಾಕಂತ ಹೇಳಿದ್ರೆ ಸುಜಾತ ಭಟ್ ನೇರವಾಗಿ ಎಸ್ಐ ಟಿಯ ಅವರು ನಿರಂತರವಾಗಿ ಎಸ್ಐಟಿ ತನಿಖೆ ಒಂದು ಕಡೆ ನಡೀತಾ ಇದ್ರೆ ನಿರಂತರವಾಗಿ ಈ ಮೀಡಿಯಾ ಟ್ರಯಲ್ ಮೀಡಿಯಾ ಟ್ರಯಲ್ ಅಂತ ಹೇಳಿದ್ರೆ ಸುಖಾ ಸುಮ್ಮನೆ ಅದು ಸರಿ ಮಾಹಿತಿ ಇದೆಯೋ ಇಲ್ಲೋ ವೆರಿಫೈ ಮಾಡ್ದೇನೆ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ತನಿಖೆಯ ದಾರಿಯನ್ನ ಮಾಧ್ಯಮದ ಮುಖಾಂತರವೇ ತಪ್ಪಿಸೋದಕ್ಕೆ ಮೀಡಿಯಾ ಟ್ರಯಲ್ ಅಂತ ಹೇಳ್ತಾರೆ ಈ ದೇಶದಲ್ಲಿ ಮತ್ತು ಈ ಜಗತ್ತಿನಲ್ಲಿ ಅನೇಕ ಪ್ರಮುಖ ಅತ್ಯಂತ ಸೂಕ್ಷ್ಮ ಪ್ರಕರಣಗಳನ್ನ ಮೀಡಿಯಾ ಟ್ರಯಲ್ಗಳ ಮುಖಾಂತರ ಹಾಳುಗೆಡುವುದಂತಹ ಅನೇಕ ಉದಾಹರಣೆಗಳು ಇದೆ ಸುಖಾಸುಮ್ನೆ ಏನಾದರೂ ಹೇಳ್ತಾನೆ ಇರೋದು ಜನರ ಅಭಿಪ್ರಾಯ ಚೇಂಜ್ ಮಾಡೋದು ಜನರನ್ನ ಇನ್ನೇನೇನೋ ದಾರಿ ತಪ್ಪಿಸೋದು ಇದು ಅಂತ ಹೇಳಿದ್ರೆ ಆರೋಪಿ ಸ್ಥಾನದಲ್ಲಿ ಅಪರಾಧಿ ಸ್ಥಾನದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಹಣಬಲ ರಾಜಕೀಯ ಬಲ ತೋಳುಬಲ ಇದ್ದಂತಹ ವ್ಯಕ್ತಿ ಆರೋಪಿ ಸ್ಥಾನದಲ್ಲಿದ್ದಾಗ ಈ ತರ ಮೀಡಿಯಾ ಟ್ರಯಲ್ಗಳು ಆಗೋದು ಸಹಜ ಇಂತ ಅನೇಕ ಉದಾಹರಣೆಗಳಿದೆ ಇಲ್ಲಿಯೂ ಕೂಡ ಧರ್ಮಸ್ಥಳದ ಸುತ್ತಮುತ್ತಲು ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಏನೋ ಒಬ್ಬ ವ್ಯಕ್ತಿ ಬಂದ ಅವಾಗ ಈ ಮೀಡಿಯಾ ಟ್ರಯಲ್ ವಿಪರೀತ ಆಗಿದೆ ಇದಕ್ಕಿಂತ ಮುಂಚೆನೂ ಕೂಡ ಸೌಜನ್ಯ ಪ್ರಕರಣದ ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ಜಾಗೃತರಾಗಿ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ರೀತಿ ಮೀಡಿಯಾ ಟ್ರಯಲ್ಗಳನ್ನು ಮಾಡಿದ್ರು ಸಂತೋಷ ರಾವ್ನ ಒಬ್ಬ ಏನು ಅಮಾಯಕ ವ್ಯಕ್ತಿಯನ್ನ ಫಿಕ್ಸ್ ಮಾಡಿ ಪ್ಲಾಂಟ್ ಮಾಡಿ ಮೀಡಿಯಾ ಟ್ರಯಲ್ ಮಾಡಿ ಪರಾರಿಯಾದರು ಅದಕ್ಕಿಂತ ಹಿಂದೆ ನಡೆತಕ್ಕಂತಹ ಆನೆ ಮಾವುತನ ಕೇಸು ಪದ್ಮಲತಾ ಪ್ರಕರಣದಲ್ಲಿ ಹೋರಾಟಗಳು ಶುರುವಾದಾಗಲೂ ಕೂಡ ದೇವಸ್ಥಾನಕ್ಕೆ ಚ್ಯುತಿ ದೇವಸ್ಥಾನಕ್ಕೆ ಅಪಚಾರ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಇದುವರೆಗೂ ಕೂಡ ಯಾವುದೇ ಪೊಲೀಸರಿಗೆ ತನಿಖೆ ಮಾಡಿದಂತ ಯಾವುದೇ ಪೊಲೀಸರಿಗೆ ಈಗ ಮಾಡ್ತಾ ಇರುವಂತಹ ಎಸ್ಐ ಟಿ ಅವರಿಗೂ ಕೂಡ ಷಡ್ಯಂತ್ರ ಪಿತೂರಿಯ ಒಂದೇ ಒಂದು ತುಣುಕು ಇದುವರೆಗೂ ಸಿಕ್ಕಿಲ್ಲ ಸಿಗೋದೂ ಇಲ್ಲ ಇದ್ರ ತಾನೇ ಸಿಗಬೇಕು ಈ ಟಿವಿ ಚಾನೆಲ್ನವರು ಬೆಳೆ ಆಮೇಲೆ ಪೇಪರ್ನವರು ನನಗೆ ಬೇಜಾರಾಗೋದು ಪ್ರಿಂಟ್ ಮೀಡಿಯಾದವರು ಕೂಡ ಕಂಟಿನ್ಯೂಸ್ ಆಗಿ ಷಡ್ಯಂತ್ರ ಪಿತೂರಿ ಪಿತೂರಿ ಯಾರು ಮಾಡ್ತಾ ಇದ್ದಾರೆ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಬಿಡಿಸಿ ಇವತ್ತು ಹೇಳ್ತಾ ಇದ್ದೀನಿ ದಯವಿಟ್ಟು ಕೇಳಿ ಬುರುಡೆ ಗ್ಯಾಂಗ್ ಅಂತ ಗೇಲಿ ಮಾಡ್ತೀರಲ್ಲ ಬುರುಡೆ ಗಾಂಗ್ ಕೊಟ್ಟಿದ್ದಂತೆ ಯಾವ ಲ್ಯಾಬ್ ಇಂತ್ರ ತಂದು ಕೊಟ್ಟಿದ್ದನ್ನ ಇದೇ ಟಿವಿ ಚಾನಲ್ ನ ಹೇಳಬೇಕು ಯಾವ ಲ್ಯಾಬ್ ಇಂದ್ರ ಆ ಸುಮ್ಮನೆ ಹಾಗೆ ಉಗುದು ಹೋಗುದಲ್ಲ ಹುಚ್ಚಿಡದ ಯಾವ್ದಾದ್ರು ಲ್ಯಾಬ್ ನನ್ಗೆ ಆ ಲ್ಯಾಬ್ ಇಂತ್ರ ಅದೇನು ಕಿರಾಣಿ ಅಂಗಡಿನ ಲ್ಯಾಬ್ ಲ್ಯಾಬೋಟರಿ ಅಂತ ಹೇಳಿದ್ರೆ ಇನ್ನೊಬ್ಬನು ಹೇಳ್ತಾನೆ ಎಫ್ ಎಸ್ ಎಲ್ ಗೆ ನಂಟು ಅಂತ ಹೇಳಿ ಒಳಗೆ ಹಾಕ್ರಿ ಅವನು ಯಾವ ಎಫ್ ಎಸ್ ಎಲ್ ತನಿಖೆ ಮಾಡಕ್ಕಾಗಲ್ವಾ ಎಫ್ ಎಸ್ ಎಲ್ ಗೆ ನಂಟು ಲ್ಯಾಬಿಗೆ ನಂಟು ತನಿಖೆಯಲ್ಲಿ ಅದು ಮಾಡ್ಬೇಕಲ್ಲ ಅದನ್ನ ಯಾವ ಲ್ಯಾಬ್ ಇಂದ ಅಂತ ಹೇಳಿ ಹುಚ್ಚಿಡಿದೆಯ ಲ್ಯಾಬ್ ತಲೆ ಬುರುಡಿ ಕೊಡೋದಕ್ಕೆ ನೂರಕ್ಕೆ ನೂರು ಪ್ರತಿಶತ ಎಲ್ಲಾ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದಾನೆ ಆ ವ್ಯಕ್ತಿ ಆ ನಂತರ ಅದು ಎಲ್ಲಿ ಬುರುಡೆ ಧರ್ಮಸ್ಥಳದ ಸುತ್ತುಮುತ್ತನೆ ತಂದಿದ್ದದು ತನಿಖೆ ಆಗ್ಲಿ ಅಂತ ನಾವು ಸುಮ್ಮನೆ ಇದೀವಿ ನಾನು ಎಸ್ ಐ ಟಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಕೈ ಮುಗುದ್ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಮಗೆ ಎಲ್ಲಾ ವಿಷಯಗಳನ್ನು ಸಾರ್ವಜನಿಕರ ಮುಂದೆ ಬಿಡೋದು ದೊಡ್ಡ ವಿಷಯ ಅಲ್ಲ ಒಂದು ಗಂಟೆಯಲ್ಲಿ ನಾವು ಹೇಳ್ಬಿಡ್ತೀವಿ ಎಲ್ಲವನ್ನು ಕೂಡ ಹೇಳ್ಬಿಡ್ತೀವಿ ಆದ್ರೆ ತನಿಖೆ ಆಗ್ಲಿ ಥ್ರೂ ಪ್ರಾಪರ್ ಚಾನೆಲ್ ಹೊರಗಡೆ ಬರಲಿ ನಾವಿಲ್ಲಿ ಹೋರಾಟಗಾರರಾಗಿ ಇಷ್ಟೇ ಮಾತಾಡ್ತಾ ಇಲ್ಲ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಕೆಲಸ ಮಾಡ್ತೀವಿ ಅದನ್ನ ಅರ್ಥ ಮಾಡ್ಕೋ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು ಇಲ್ಲಿ ಏನಾಗ್ತಾ ಇದೆ ಒಂದ್ ಕಡೆ ವಿಪರೀತ ಮೀಡಿಯಾ ಟ್ರಯಲ್ ಮಾಡ್ತಾ ಇದ್ದಾರೆ ಸುಜಾತ ಭಟ್ ಅವ್ರ ಬಗ್ಗೆ ಸುಜಾತ ಭಟ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಕಂಟಿನ್ಯೂಸ್ ಆಗಿ ಅವರ ಮೇಲೆ ಬೈತಾನೆ ಹೋದ್ರು ಬೈತಾನೆ ಹೋದ್ರು ಸೋಷಿಯಲ್ ಮೀಡಿಯಾದಾಗಿ ಕೆಟ್ಟ ಕೆಟ್ಟದಾಗ ಬೈದ್ರು ವಯಸ್ಸಾದಂತ ಅಜ್ಜಿ ಅವರಿಗೆ ಹಿಂದಿಲ್ಲ ಮುಂದಿಲ್ಲ ಅಲ್ಲಿ ಅವರು ಸುಮ್ಮನೆ ಇದ್ರು ಯಾವಾಗ ಮೀಡಿಯಾ ಟ್ರಯಲ್ ಸ್ಟಾರ್ಟ್ ಆಯ್ತು ಆ ಏನಾದರೂ ಇಂಟರ್ವ್ಯೂ ತಗೋಬೇಕು ಅಂತ ಹೇಳಿದ್ರೆ ಅವ್ರು ಸ್ಟುಡಿಯೋದಲ್ಲಿ ಕರ್ಕೋಬೇಕು ಅಥವಾ ಅವ್ರ ಮನೆಯಲ್ಲಿ ಆರಾಮಾಗಿ ಕುಂದ್ರಿಸಿ ಮಾತಾಡಬೇಕು ಹೆದರ್ಕೊಂಡು ಅವ್ರನ್ನ ಕಾರಲ್ಲಿ ಕುಂದ್ರಿಸಿ ಸೀಟಲ್ಲಿ ಕುಂದ್ರಿಸಿ ಹೇಳಿಕೆ ತಗೋತಾರೆ ಹೇಳಿಕೆ ತಗೊಂಡ ತಕ್ಷಣ ಅವ್ರು ಹೇಳ್ತಾರೆ ಇದನ್ನ ನನಗೆ ಹೆದರಿಸಿ ಮಾಡಿದ್ದು ಅಂತ ಹೇಳಿ ಯಾಕೆ ಎಸ್ ಐ ಟಿ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ ಇನ್ನು ಯಾವ ಅಡ್ವೊಕೇಟ್ ರಾತ್ರಿ ಅವ್ರ ಹತ್ರ ಯಾವ ಹೇಳಿ ಯಾವ ಯೂಟ್ಯೂಬರ್ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಇನ್ನು ಯಾಕಂತ ಹೇಳಿದ್ರು ಸುಜಾತ ಭಟ್ ನೇರವಾಗಿ ಎಸ್ಐ ಟಿಯ ಸಾಕ್ಷಾರ ಇದುವರೆಗೂ ಕೂಡ ನನ್ನ ಆಸ್ತಿ ಇಂತವ್ರು ಕಬಳಿಸಿದ್ದಾರೆ ಈ ಜಾಗದಲ್ಲಿ ಆಗಿದೆ ನಮ್ಮ ಮುಂದೆ ಹೇಳಿದಾರೆ ಎಲ್ಲರ ಮುಂದೆ ಹೇಳಿದ್ದಾರೆ ನಾನು ಒಬ್ಬರ ಮುಂದೆ ಅಲ್ಲ ಎಲ್ಲ ನನಗೆ ಭೇಟಿ ಆಗೋಕ್ಕಿಂತ ಎರಡು ಮೂರು ತಿಂಗಳ ಹಿಂದೆ ಒಂದು ಯೂಟ್ಯೂಬ್ ನಲ್ಲಿ ಹೇಳ್ಕೊಂಡಿದ್ದಾರೆ ಅವರು ಹೌದು ಹಿಂಗಿಂಗಿದ್ಲು ಅದು ನಿಜಾನು ಸುಳ್ಳು ಎಸ್ ಐ ಟಿ ಅವರು ತನಿಖೆ ಮಾಡಬೇಕಲ್ಲ ಮಾಡೋಕ್ಕಿಂತ ಮುಂಚೆನೆ ಇವತ್ತು ಬಂದಿದ್ದಾರೆ ಅಂತ ಕಾಣುತ್ತೆ ಇದಕ್ಕಿಂತ ಮುಂಚೆ ಕಂಟಿನ್ಯೂಸ್ ಆಗಿ ಮೀಡಿಯಾ ಟ್ರಯಲ್ ಮಾಡಿದ್ರು ಕೆಟ್ಟ ಕೆಟ್ಟದಾಗ ಬೈದ್ರು ಸುಳ್ಳು ಅಜ್ಜಿ ಮ್ಯಾಜಿಕ್ ಅಜ್ಜಿ ಗಲೀಜಾಗ್ ಬೈದಿದ್ದಾರೆ ಡಿಪ್ರೆಷನ್ಗೆ ಹೋಗಲ್ವಾ ಮೀಡಿಯಾ ಟ್ರಯಲ್ ಮಾಡಿ ಅದನ್ನ ಹಾಳು ಮಾಡಿದ್ರು ಈಗ ನೋಡಿ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಹೇಳ್ತಾರೆ ಇನ್ನೊಂದು ಸ್ಟಾರ್ಟ್ ಆಗಿದೆ ಇವತ್ತು ಅದು ಮನ್ನಿಂತರನೇ ಸ್ಟೋರಿ ಕ್ರಿಯೇಟ್ ಮಾಡಿದ್ರು ಅದನ್ನ ಕುಕ್ಕರ್ ಏನು ಬ್ಲಾಸ್ಟ್ ಆಗಲಿಲ್ಲ ಅಂತೆ ಅದೇ ಅದರ ಟೆರರಿಷ್ಟು ಎನ್ಐಎ ಆಲ್ರೆಡಿ ಇದನ್ನಾಗಿದೆ ಕುಕ್ಕರ್ ಬ್ಲಾಸ್ಟ್ ಟೆರರಿಸ್ಟ್ಗು ಇದಕ್ಕೂ ಏನು ಮಾಡ್ತಾ ಇದ್ದಾರೆ ಆ ದೇಶದ್ರೋಹಿಗಳವ್ರು ಯಾರು ಆ ದೇಶ ದ್ರೋಹಿಗಳನ್ನ ಪತ್ತೆ ಹಚ್ಚಬೇಕು ಅದನ್ನ ಪ್ರಸಾರ ಮಾಡ್ತಾ ಇರೋ ಟಿವಿ ಚಾನೆಲ್ಗಳು ಕೂಡ ದೇಶದ್ರೋಹಿ ಕೆಲಸನೇ ಮಾಡ್ತಾ ಇದ್ದಾರೆ ಯಾಕಂದ್ರೆ ಭಯೋತ್ಪಾದನೆ ಅಂತ ಹೇಳಿದ್ರೆ ಅತ್ಯಂತ ಗಂಭೀರವಾದಂತಹ ಸಮಸ್ಯೆ ಗಂಭೀರವಾದಂತಹ ಒಂದು ಪ್ರಕರಣಗಳವು ಅವುಗಳನ್ನ ಒಂದು ಸತ್ಯವಾದಂತಹ ಹೋರಾಟದ ಜೊತೆಗೆ ಸೇರಿಸಿಕೊಂಡು ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳ ಮೇಲೆ ಕೂಡ ಆಕ್ಷನ್ ತಗೊಳ್ಬೇಕಾಗ್ತದೆ ಒಂದ್ ಕಡೆ ಮೀಡಿಯಾ ಟ್ರಯಲ್ ಮಾಡ್ತಾರೆ ಎಸ್ಐಟಿ ಏನು ಮಾಡ್ತಾ ಇಲ್ಲ ಪೊಲೀಸರು ಏನು ಮಾಡ್ತಾ ಇಲ್ಲ ಸರ್ಕಾರದವರು ಸುಮ್ಮನೆ ಕೂತ್ಕೊಂಡು ಬಿಟ್ಟಿದ್ದಾರೆ ಈ ಷಡ್ಯಂತ್ರದ ಒಂದೇ ಒಂದು ಇದ್ರೂ ಕೂಡ ಖಂಡಿತವಾಗಿ ಹೊರಗಡೆ ಬರ್ತಾ ಇತ್ತು ಇವತ್ತಿನವರೆಗೂ ಕೂಡ ಒಂದೇ ಒಂದು ತುಣುಕು ಸಿಕ್ಕಿಲ್ಲ ಆ ನಂತರ ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ ಈ ಒಂದು ಟಿವಿ ಚಾನಲ್ ಬರ್ತಾ ಇದೆ ಮಹೇಶ್ ಶೆಟ್ಟಿ ತಿಮ್ಮರೂಢಡಿ ಅವರು ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ ಕೂಡಿ ಹಾಕಿದ್ರು ಅಂತ ಹೇಳೋರಿಗೆ ಮತ್ತು ಅದನ್ನು ನಂಬೋರಿಗೆ ನಂಬೋರು ನಂಬುದು ಬಿಡಬಹುದು ನಂಬಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ ಬಟ್ ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತೆ ಈ ಕೂಡಿ ಹಾಕಿದ್ರೆ ನೋಡಿ ಇವತ್ತು ಏನ್ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ದಿಢೀರ್ನೆ ರೇಡ್ ಅಂತೆ ಮಹೇಶ್ ಶೆಟ್ಟಿ ಅವರು ಬಂದ್ರಂತೆ ಆ ಅನಾಮಿಕ ವ್ಯಕ್ತಿ ಯಾವಾಗ ಐ ಟಿ ಸುಪರ್ದಿಗೆ ಬಂದಿದ್ದಾನೆ ಅವಾಗ ಅಧಿಕೃತವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಇರ್ತೀನಿ ಅಂತ ಆ ವ್ಯಕ್ತಿನೇ ಹೇಳಿದ್ದು ಗೊತ್ತಾಯ್ತಾ ಐ ಟಿ ಅವರು ಅಡ್ವೊಕೇಟ್ ಕೇಳ್ಕೊಂಡಿದ್ರು ನಾವು ಇವನಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾಗ ಆ ವ್ಯಕ್ತಿ ಬೇಡ ಅಂತ ಹೇಳಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರು ಹೇಳಿದಾನೆ ನನ್ನ ಹೆಸರು ಕೂಡ ಹೇಳಿದಾನೆ ಗಿರೀಶ್ ಮಟ್ಟಣ್ಣ ಅವರು ಒಂದು ರಕ್ಷಣೆಯಲ್ಲಿ ನಾನಿದ್ದೇನೆ ಆ ವ್ಯಕ್ತಿನೇ ಹೇಳಿದಾನೆ ಅದರ ಸಲುವಾಗಿ ಅಧಿಕೃತವಾಗಿ ಉಜ್ರೆ ಯಾಕಂತ ಹೇಳಿದ್ರೆ ಸಮೀಪ ಇರೋದೇ ಉಜ್ರೆ ಇನ್ ಯಾರು ಇಟ್ಕೋತಾರ ಅವನ್ನ ಅವ್ನ್ ಅಂತ ವ್ಯಕ್ತಿನ ಯಾರು ಇಟ್ಕೋತಾರ ಹೇಳಿ ಭಯ ಯಾ ಯಾರಾದ್ರೂ ನಿಮ್ಮ ಮನೆಯಲ್ಲಿ ಏನೇನು ಮದುವೆ ಮನೆಯಲ್ಲ ನೀವು ಇಷ್ಟು ಜನ ಇಲ್ಲಿರಿ ಅಂತ ಹೇಳಕ್ಕೆ ಅಂತ ಗಂಭೀರ ಪ್ರಕರಣದ ಒಬ್ಬ ಸಾಕ್ಷಿದಾರನ್ನ ಯಾರು ಇಟ್ಕೊಳ್ತಾರ ಸ್ವಾಮಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದ್ರು ನನ್ನ ಮನೆಯಲ್ಲಿ ಇರಲಿ ನಾನ್ ರಕ್ಷಣೆ ಕೊಡ್ತೀನಿ ಅಂತ ಹೇಳಿದಕ್ಕೆ ಆಮೇಲೆ ಅದಕ್ಕಿಂತ ಮುಂಚೆ ಅವನೇ ಹೇಳಿದಾನೆ ನಾನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮನೇನೆ ಬೇಕು ಯಾಕಂತ ಹೇಳಿದ್ರೆ ಎರಡು ವರ್ಷದಿಂದ ಅವನೇ ಪದೇ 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 ಹೇಳ್ತಾನೆ ಇದಾನೆ ನಾನು ಕರ್ಕೊಂಡು ಹೋಗಿ ಪೊಲೀಸ್ರ ಹತ್ರ ಕರ್ಕೊಂಡು ಹೋಗಿ ಅಡ್ವೊಕೇಟ್ ಹತ್ರ ಕರ್ಕೊಂಡೋಗಿ ನಾನು ಹೇಳ್ತೇನೆ ನನ್ನ ಭಾರ ಆಗ್ತಾ ಇದೆ ತಲೆ ಅದ್ರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವನಿಗೆ ಆಶ್ರಯ ಕೊಟ್ಟಿದ್ರಿ ಕೊಡಬಾರ್ದ ಇಷ್ಟೊಂದು ಅನ್ಯಾಯ ಆಗಿದ್ ನೋಡಿದೇನೆ ಸಾಕ್ಷಿ ಇದ್ದೇನೆ ನಾನೇ ಸಾಕ್ಷಿ ಇದ್ದೇನೆ ಅಂತ ಹೇಳಿದಾಗ ಆಶ್ರಯ ಕೊಡಬಾರ್ದಾ ಇಲ್ಲಿ ಎಲ್ರೂ ಗಮನದಲ್ಲಿಟ್ಕೊಳ್ಳಿ ಎಸ್ಐ ಟಿ ಅವರ ಮುಂದೆ ಪೊಲೀಸರ ಮುಂದೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಯಾವ್ದನ್ನು ಕೂಡ ಮುಚ್ಚಿಟ್ಕೊಂಡಿಲ್ಲ ನಾವು ಕೂಡ ಯಾವ್ದನ್ನು ಮುಚ್ಚಿಟ್ಕೊಂಡಿಲ್ಲ ನಿನ್ಗೆ ಫೋನ್ ಮಾಡಬೇಕು ಕರಿಬೇಕಂದ್ರೆ ಯಾರ ನಂಬರ್ ಕೊಡಬೇಕಪ್ಪ ಅಂತ ಎಸ್ಐಟಿ ಅವ್ರು ಕೇಳಿದಾಗೆ ನನ್ನ ಹೆಸರು ಹೇಳಿದಾನೆ ಅಡ್ವೊಕೇಟ್ ನಂಬರ್ ಹೇಳಿದಾನೆ ಅವನು ಗಿರೀಶ್ ಮಟ್ಟಣ್ಣ ಅವ್ರು ಮಾಡಿ ನಾನು ಸಿಗ್ತೀನಿ ಅಂತ ಇನ್ನು ಏನು ಬೇಕು ಕೂಡಿ ಹಾಕಿದ್ದ ಅವನಿಗೆ ಆ ನಂತರ ಅದಾದ ಅದಕ್ಕಿಂತ ಬಿಫೋರ್ ನಾನು ಹೇಳ್ತಾ ಇದ್ದೀನಿ ಕೇಳಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡ್ತಾನೆ ಎಲ್ಲಿ ಮ್ಯಾಜಿಸ್ಟ್ರೇಟ್ ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಅಲ್ಲಿ ಯಾರಿದ್ರು ಯಾರಾದರೂ ಕೂಡಿ ಹಾಕಿದ್ರು ಅವನಿಗೆ ಯಾರಾದ್ರೂ ಒಬ್ಬನೇ ಇದ್ದ ಈವನ್ ದೈವ್ ಎಲ್ಲರೂ ಗಮನಿಸಿ ಅಡ್ವೊಕೇಟ್ಗಳು ಕೂಡ ನಮ್ಮನ್ನು ಹೋಗೋದಕ್ಕೆ ಅನುಕೂಲ ಮಾಡಿಕೊಡಿ ಅವನ ಜೊತೆಗೆ ಇರಬೇಕಂದ್ರು ಕೂಡ ಮ್ಯಾಜಿಸ್ಟ್ರೇಟ್ ಬಿಟ್ಟಿಲ್ಲ ಥ್ಯಾಂಕ್ಸ್ ಟು ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ ನೀನು ಒಬ್ಬನೇ ಇರಬೇಕು ಅಂತ ಹೇಳಿದ್ದಾರೆ ಒಬ್ಬನೇ ಇದ್ದಾನೆ ಅವನು ಒಬ್ಬನೇ ಇದ್ದಾಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಹೇಳಬೇಕಾದ್ರೆ ಅವನಿಗೆ ಯಾವ ಭಯಾನೂ ಕಾಡಲಿಲ್ಲ ಯಾರು ಕೂಡ್ ಹಾಕಿದ್ದಾರೆ ಅಂತನೂ ಕೂಡ ಅನಿಸ್ಲಿಲ್ಲ ಈಗ ಯಾಕೆ ಅನಿಸ್ತು ನಾಲ್ಕು ದಿನದಿಂದ ಅನಿಸ್ತು ಅವನಿಗೆ ಕೂಡ್ ಹಾಕ್ತಾ ಇದಾರೆ ಅಂತ ಹೇಳಿ ಅದ್ರ ಬಗ್ಗೆ ತನಿಖೆ ತಾನೆ ಬರೀ ಒನ್ ಸೈಡ್ ತನಿಖೆ ಮಾಡೋದಲ್ಲ ನಾನು ಟಿ ಅವರು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಎಲ್ಲಾ ತನಿಖೆನೂ ಮಾಡಿ ನಮ್ಮ ಮೇಲೆ ವಿ ವೆಲ್ಕಮ್ ನಾವು ಕಾಯ್ತಾ ಇದ್ದೀವಿ ಎರಡು ವರ್ಷದಿಂದ ಕಂಡ ಕಂಡವ್ರಿಗೆ ಹೋಗಿ ಪೊಲೀಸರಿಗೆ ಪೊಲೀಸರು ವರಿಷ್ಠರಿಗೆ ದೊಡ್ಡ ದೊಡ್ಡ ನ್ಯಾಯವಾದಿಗಳಿಗೆ ನ್ಯಾಯಾಲಯಕ್ಕೆ ಕದ ಪಡೆದಿದೀವಿ ಯಾರಾದರೂ ನಮ್ಮನ್ನು ಮಾತಾಡಿಸಿ ಯಾರಾದರೂ ಮಾತಾಡಿಸಿ ನಮ್ಮನ್ನ ಅಂತ ಕದಾ ಬಡ್ದಿದ್ದೀವಿ ಈಗ ಒಂದು ಗೋಲ್ಡನ್ ಅಪರ್ಚುನಿಟಿ ಇದೆ ಅದು ಎಸ್ಐಟಿ ತನಿಖೆ ಅವರು ನಮ್ಮನ್ನು ಕರೀತಾರೆ ಎಸ್ ಐ ಟಿ ಅವರು ಅನ್ನೋ ಒಂದು ಅದನ್ನ ಕಾತುರದಿಂದ ಕಾಯ್ತಾ ಇದ್ದೀವಿ ನಾವು ಸಂಭ್ರಮದಿಂದ ಹೋಗ್ತೀವಿ ಎಸ್ ಐ ಟಿಗೆ ಹೆದರ್ಕೊಂಡಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮನೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಸಂಭ್ರಮ ಇವ್ರು ಹೇಳ್ತಾರೆ ಬಂಧನ ರೇಡು ಯಾವ್ದ್ರಿ ರೇಡು ಯಾವನ್ರಿ ಅವ್ರು ರೇಡ್ ಅಂತ ಬರೀತಾ ಅವನು ಜಯಂತ್ ಬಂಧನ ಅಂತ ಮಟ್ಟಣ್ಣ ಅವರು ಬಂಧನ ಅಂತ ಹೇಳಿ ತನಿಖೆ ಕರೆದ್ರೆ ನಮಗೆ ಸಂಭ್ರಮ ಎಷ್ಟೋ ಹೋರಾಟದ ಸಭೆಗಳಲ್ಲಿ ಹೇಳಿದ್ದೇವೆ ದಯವಿಟ್ಟು ನಮ್ಮನ್ನು ಕರೀರಿ ಪ್ರತಿಯೊಂದನ್ನು ಹೇಳ್ತೇವೆ ನಾವು ನಮ್ಮ ಹತ್ರ ಏನಿದೆ ನಿಮ್ಮ ಮುಂದೆ ಹಂಚಿಕೊಳ್ತೇವೆ ಮಾಹಿತಿ ಏನಿದೆ ಸಾಕ್ಷಿ ಏನಿದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಿದೆ ಎಲ್ಲವನ್ನೂ ಹಂಚಿಕೊಳ್ತೇವೆ ಸ್ವಾಮಿ ಕರೀರಿ ನಮಗೆ ಅಂತ ನಾವು ಸಭೆಗಳಲ್ಲಿ ಓಪನ್ ಆಗಿ ಈಗ ಎಸ್ ಐ ಟಿ ಬಂದಿದ್ದಾರೆ ಅಂತ ಹೇಳಿದ್ರೆ ಇಟ್ ಇಸ್ ಒಂದು ದೊಡ್ಡ ಸುವರ್ಣ ಅವಕಾಶ ನಮ್ಗದು ನನಗನ್ಸಿದ ಮಟ್ಟಿಗೆ ಕೂಡಿ ಹಾಕಿದ್ರೋ ಇಲ್ಲೋ ಅನ್ನೋದಕ್ಕೆ ಇವತ್ತು ಉತ್ತರ ಸಿಕ್ಕಿರುತ್ತೆ ಎಸ್ಐಟಿ ಅವರಿಗೆ ಉತ್ತರ ಸಿಕ್ಕಿರಲೇ ಬೇಕು ಕೂಡಿ ಹಾಕಿದ್ರ ಅಥವಾ ಅವನು ಆರಾಮಾಗಿ ತಿರುಗಾಡ್ಕೊಂತಿದ್ನ ಅವನ ಸಂಬಂಧಿಕರು ಕೂಡ ಅವಾಗಿಂದ ಅವಾಗ ಬಂದು ನೋಡ್ಕೊಂಡು ಹೋಗಿದ್ದಾರೆ ಅದರದ್ದು ಮಾಹಿತಿ ಇದೆ ಸಿಸಿಟಿವಿ ಟಿವಿ ಫುಟೇಜ್ ಹಾರ್ಡ್ ಡಿಸ್ಕ್ ತಗೊಂಡು ಹೋದ್ರು ಟಿಸ್ಕ್ ತಗೊಂಡು ಹೋದ್ರು ಏನೋ ಆಗ್ಬಿಡ್ತು ಅದರಲ್ಲಿ ಅವನ ಸಂಬಂಧಿಗಳು ಕೂಡ ಅವನು ಯಾರ್ಯಾರು ಬೇಗ ಭೇಟಿ ಆಗ್ತಾನೆ ಎಲ್ಲರೂ ಬಂದಿದ್ದಾರೆ ಲೀಲಾಜಾಲವಾಗಿ ಫೋನ್ ನಲ್ಲಿ ಮಾತಾಡಿಕೊಂಡಂತ ಇರ್ತಾ ಇದ್ದವನು ಯಾಕಂದ್ರೆ ಯಾವ್ದು ಕೂಡ ಅವನಿಗೆ ರಿಸ್ಟ್ರಿಕ್ಷನ್ಸ್ ಮಾಡೇ ಇಲ್ಲ ಅವನಿಗೆ ಆರಾಮವಾಗಿ ಇದ್ದ ಅವ್ನಿಗೆ ಏನು ಊಟ ಬೇಕು ಅದನ್ನೆಲ್ಲ ಯಾಕಂದ್ರೆ ನಾನ್ವೆಜ್ ಅಂತ ಕೊಡ್ತಾ ಇಲ್ಲ ವೆಜ್ ಅಲ್ಕೋಹಾಲ್ ಸಿಗರೇಟ್ ಟೋಟಲಿ ಪ್ರೊಹಿಬಿಟೆಡ್ ಶೆಟ್ಟಿ ತಿಮ್ಮರುಡಿ ಅವ್ರ ಮನೆಯಲ್ಲಿ ವೆಜ್ ಏನು ಬೇಕೋ ಅದು ತನಿಖೆಯಲ್ಲಿ ಐ ಟಿ ಅಂತ ಎಕ್ಸಾಮಿನೇಷನ್ ಮಾಡುದ್ರಲ್ಲಿ ಝೊಮ್ಯಾಟೋನಲ್ಲಿ ನಾನ್ವೆಜ್ ತರಿಸಿಕೊಟ್ಟಿದ್ದಾರೆ ಅವನಿಗೆ ಇನ್ನೂ ಏನ್ ಬೇಕು ಇಷ್ಟೆಲ್ಲ ಇದ್ದಂತಹ ವ್ಯಕ್ತಿ ನಾಲ್ಕೈದನೇ ದಿನಗಳಿಂದ ಹೆಂಗೆ ಚೇಂಜ್ ಆದ ಯಾರು ಚೇಂಜ್ ಮಾಡಿದ್ರ ಅವನ್ನ ಮುಂಚೆ ಎಸ್ ಐ ಟಿ ಮುಂದೆನೆ ಹೋಗ್ತಾ ಇದ್ನಲ್ಲ ಒಂದು ತಿಂಗಳಿಂದ ಏನು ಭಯ ಇದ್ದಿದ್ದಿಲ್ಲ ಅವಾಗಲೂ ಹೇಳಬೇಕಾಗಿತ್ತು ಇನ್ನೊಂದು ಬಹುಮುಖ್ಯವಾದಂತ ಅಂಶವನ್ನ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೇನೆ ಕೂಡಿ ಹಾಕಿದ್ರು ಅನ್ನೋ ಇದಕ್ಕೆ ಬಲಿ ಆಗ್ತಾ ಇದಿರಲ್ಲ ಆ ಕೂಡಿ ನಂತರ ಸುಳ್ಳು ಜೊಳ್ಳು ಆ ಅಜಿತ್ ಜೈನ್ ಫೋರ್ ಟ್ವೆಂಟಿಯನ್ನ ಬಚಾವ್ ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾನಲ್ಲ ಅಜಿತ್ ಜೈನ್ ಹೇಳ್ತಾ ಇದ್ದಾನಲ್ಲ ಕೂಡಿ ಹಾಕಿದ್ರು ಅಂತ ಹೇಳಿ ಎಲ್ಲರಿಗೂ ಎಲ್ಲರಿಗೂ ಕೂಡ ಗೊತ್ತಿರಲಿ ಈ ಮಾತು ಏನಂದ್ರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಮನೆಗೆ ಯಾವಾಗಿಂತರ ಇದ್ದಾನೆ ಪ್ರತಿ ದಿನ ಎರಡು ಸಾರಿ ಪೊಲೀಸರು ಬಂದು ಇವನು ಸರಿಯಾಗಿ ಇದಾನ ಇಲ್ಲ ಅನ್ನೋದು ಚೆಕ್ ಮಾಡಿ ಪೊಲೀಸ್ ಬೀಟ್ ನವರು ಸಹಿ ಮಾಡಿ ಹೋಗಿದ್ದಾರೆ ಪ್ಲೀಸ್ ನೋಟ್ ದಿಸ್ ಪಾಯಿಂಟ್ ಕೂಡಿ ಹಾಕಿದ್ರೆ ಹೇಳ್ತಿರ್ಲಿಲ್ವಾ ಅವ್ನು ಗೊತ್ತಾಗ್ತಿರ್ಲಿಲ್ಲ ಪೊಲೀಸರಿಗೆ ಅದು ಇದೇ ಸಿ ಸಿ ನಲ್ಲಿ ಪೊಲೀಸರು ಬಂದಿದ್ದು ಯಾವ ಆಧಾರದ ಮೇಲೆ ಹೇಳ್ತಾರೆ ಇವರು ಸುಳ್ಳು ಜೊಳ್ಳು ಅದ್ ನಿಂತ್ಕೊಂಡು ಬಿಡುದು ಎಲ್ಲೋ ಒಂದ್ ಕಡೆ ಟಿವಿ ಚಾನೆಲ್ ಅವರು ಕೂಡಿ ಹಾಕಿದ್ರು ಬುರುಡೆ ಗ್ಯಾಂಗ್ ನಾಚಿಕೆ ಆಗಬೇಕು ಅದು ಎಷ್ಟು ಜನ ಎಷ್ಟು ನೋವು ಅನುಭವಿಸಿ ಸತ್ತಿದ್ದಾರೆ ಅನ್ನೋ ಒಂದು ಪರಿಜ್ಞಾನ ಇಲ್ಲ ಈ ಟಿವಿ ಚಾನೆಲ್ ಅವ್ರಿಗೆ ಬುರುಡೆ ಗ್ಯಾಂಗ್ ಅಂತೆ ಆ ಬುರ್ಡೆ ಇದ್ದಂತ ಏನು ಇದನಿದೆ ಇದೆ ಅವ್ಕೇನು ಜೀವ ಇಲ್ವಾ ಆನಂತರ ಡೇ ಒನ್ ಬಹಳ ಪ್ರಮುಖವಾದಂತಹ ಮಾಹಿತಿ ಇನ್ನು ಎಸ್ ಐ ಟಿ ಫಾರ್ಮೇಷನ್ ಆಗಿರ್ಲಿಲ್ಲ ಯಾವಾಗ ಲೆಟರ್ ಕೊಟ್ಟರು ಅವಾಗ್ಲೇನೆ ಒಂದು ಗ್ಯಾಂಗ್ ಡಿ ಗ್ಯಾಂಗ್ ಗ್ಯಾಂಗ್ ಧರ್ಮಸ್ಥಳ ಉಜ್ರೆಯಿಂದ ಮತ್ತು ಇವನ ಒಂದು ನಕಲಿ ಪತ್ರಕರ್ತ ಇದಾರಲ್ಲ ಅವರ ಒಂದು ಸಿಂಡಿಕೇಟ್ ಅವನ ಊರಿಗೆ ಹೋಗಿ ಅವನ ಊರಿನಲ್ಲಿರ್ತಕ್ಕಂತಹ ಮನೆ ಓನರಿಗೆ ಹೇಳಿ ಆಮಿಷ ಕೊಟ್ಟಿ ಊರಿನ ಗೌಡನಿಗೆ ಆಮಿಷ ಕೊಟ್ಟು ಊರಿನವ್ರಿಗೆ ಇನ್ ಯಾರವರೆಗೂ ಅವ್ರಿಗೆ ಆಮಿಷ ಕೊಟ್ಟು ಅವನ ಮನೆಯಿಂದ ಹೊರಗಡೆ ಹಾಕಿಸುವಂತ ಪ್ರಯತ್ನ ಮಾಡಿದ್ರು ಆವಾಗ ನಾನು ಸ್ವತಃ ಮೆಸೇಜ್ ಕೂಡ ಮಾಡಿದ್ದೇನೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸರ್ ದಯವಿಟ್ಟು ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ ಆ ಮೆಸೇಜ್ ನನ್ನ ಹತ್ರ ಇದೆ ಪ್ರೊಟೆಕ್ಷನ್ ಕೊಡಿ ಅವನಿಗೆ ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಯಾರು ಅದನ್ನ ತಗೊಳ್ಳೇ ಇಲ್ಲ ಆ ಹೊತ್ತಿಗೆ ಫಸ್ಟ್ ಟೈಮ್ ಅವನಿಗೆ ಥ್ರೆಟ್ಟಿಂಗ್ ಅವಾಗಿನೇ ಶುರು ಆಗಿದೆ ಅವಾಗ ಏನಾದರೂ ಕರೆಕ್ಟ್ ಆಗಿ ಅವನ ಫ್ಯಾಮಿಲಿಗೆ ಅವನ ಊರಲ್ಲಿ ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನೂರಾರು ಹೆಣಗಳು ಶವಗಳ ಕಳೆ ಬರಗಳು ಸಿಗ್ತಾ ಇದ್ದುವು ಆ ಒಂದು ಹೆದರಿಕೆಯಲ್ಲಿ ಬಹುಶಃ ಬಹುಶಃ ಅವನು ತಪ್ಪು ತಪ್ಪು ತೋರಿಸಿದಾನೆ ಅನ್ನುವಂತ ಒಂದು ಮಾಹಿತಿ ನಮಗೆ ಬರ್ತಾ ಇದೆ ಹೆದರಿಕೆ ಇಟ್ಟಿರೋದ್ರಿಂದ ಅವನು ಸರಿಯಾಗಿ ತೋರಿಸಿಲ್ಲ ಅದರ್ವೈಸ್ ಅವನ ಮಾಹಿತಿ ಎಲ್ಲವೂ ಪರ್ಫೆಕ್ಟ್ ನೂರಾರು ಶವಗಳನ್ನ ಅವನು ಹೂತ್ ಹಾಕಿದ್ ನಿಜ ನಿನ್ನೆ ಮೊನ್ನೆಯಿಂದ ಅಜಯ್ ಮತ್ತೆ ಡಿಟಾಕ್ಸ್ ನಲ್ಲಿ ಆಮೇಲೆ ಸಮೀರ ಇದರಲ್ಲಿ ಎಷ್ಟೋ ಇದನ್ನು ವಿಡಿಯೋ ಬಿಡ್ತಾ ಇದ್ದಾರೆ ಒಂದು ಕಣ್ಣಲ್ಲಿ ಅವನ ಕಣ್ಣಲ್ಲಿ ಹೆದರಿಕೆ ಕೂಡಿ ಹಾಕಿದ್ದು ಏನಾದರೂ ಕಾಣಿಸ್ತಾ ಇದೆಯಾ ನಿಮಗೆ ಇದಕ್ ಇದಕ್ಕೆ ಸಂಬಂಧಪಟ್ಟಂತೆ ಇದೇನೋ ಸಂಚು ಅದು ಇದು ಅಂತ ಹೇಳ್ತಾರಲ್ಲ ಸಂಬಂಧಪಟ್ಟಂತ ಪ್ರಮುಖ ಮಾಹಿತಿಯನ್ನ ಮುಂದೆ ಬರುವಂತ ನಾಳೆ ಅಥವಾ ನಾಡಿದ್ದು ಎಲ್ಲರೂ ಇಡೀ ಸಾರ್ವಜನಿಕರಿಗೆ ಗಮನಕ್ಕೆ ತರ್ತೀವಿ ನಾವು ಸುಮ್ಮನೆ ಇದ್ವಿ ಎಸ್ ಐ ಟಿ ತನಿಖೆ ಆದ್ಮೇಲೆ ನಾವು ಹೇಳೋಣ ಅಂತ ಹೇಳಿ ಬಟ್ ಇದಕ್ಕೆ ಏನಾಗ್ತಾ ಇದೆ ಕಂಟಿನ್ಯೂಸ್ ಮೀಡಿಯಾ ಟ್ರಯಲ್ ಮಾಡಿ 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 ಏನೋ ಒಂದು ಒತ್ತಡ ಹಾಕಿ ಈ ಬಿಜೆಪಿಯವರು ನಕಲಿ ಹಿಂದೂ ಲೀಡರ್ಗಳು ನಾನು ವಿಜೇಂದ್ರ ಅವರು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ವಿಜೇಂದ್ರ ಅವರೇ ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ ಸಣ್ಣ ವಯಸ್ಸು ದೊಡ್ಡ ಪದದಲ್ಲಿದ್ದೀರಿ ಪದವಿಯಲ್ಲಿದ್ದೀರಿ ಇನ್ನೂ ನೀವು ಮುಂದೆ ಬೆಳಿಬೇಕು ಅನ್ನೋಂತ ಆಶೆ ಇಟ್ಟು ಇಟ್ಕೊಂಡಂತವ್ರು ನಾವು ಯಾಕಂತ ಹೇಳಿದ್ರೆ ನಿಮ್ಮ ತಂದೆಯ ಆಶ್ರಯದಲ್ಲಿ ನಾವು ರಾಜಕೀಯದಲ್ಲಿ ಬೆಳೆದವರು ಯಡಿಯೂರಪ್ಪನವ್ರು ಆಶ್ರಯದಲ್ಲಿ ಬೆಳೆದವ್ರು ನಾವು ನಿಮ್ ಬಗ್ಗೆ ನಾನು ಕೇವಲವಾಗಿ ಮಾತಾಡಲ್ಲ ಆದ್ರೆ ನಾಳೆ ಸತ್ಯ ಹೊರಗಡೆ ಬಂದಾಗ ನೀವು ಮಾಡ್ತಾ ಇರುವಂತಹ ಈ ಡ್ರಾಮಾಗಳಿಗೆ ನೀವು ಉತ್ತರ ಕೊಡಬೇಕಾಗತ್ತೆ ಸಾವಿರಾರು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಇಡೀ ರಾಜ್ಯಾದ್ಯಂತ ಮಾಡಿ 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 ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಹತ್ಯೆ ಆಗಿದೆ ಕೊಲೆ ಆಗಿದೆ ಅತ್ಯಾಚಾರ ಆಗಿದೆ ಧರ್ಮಸ್ಥಳದಲ್ಲಿ ಅದಕ್ಕೆ ನೀವು ಉತ್ತರ ಕೊಡಲೇಬೇಕಾಗುತ್ತೆ ವಿಧಾನಸೌಧದಲ್ಲಿ ಸುರೇಶ್ ಕುಮಾರ್ ಅವರು ಯಾವುದೋ ಒಂದು ಫ್ರಾಡ್ ಫ್ರಾಡ್ ಆಗಿರುವಂತಹ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಎಡಿಟೆಡ್ ಆಗಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಎರಡು ವರ್ಷ ಹಿಂದೆಂತ ವಿಡಿಯೋ ಕ್ಲಿಪ್ಪಿಂಗ್ ಬಗ್ಗೆ ಚರ್ಚೆ ಮಾಡ್ತಾರೆ ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವರು ಅದ್ರ ಬಗ್ಗೆ ಯಾವ ಚಾನೆಲ್ ಅವರು ಮಾತಾಡಲ್ಲ ಗಿರೀಶ್ ಭಟ್ನ ಅವ್ರ ಪಕ್ಕ ಯಾವ್ದು ರೌಡಿ ಶೆಟ್ರಿ ನಿಂತ್ರೆ ನಾವೇನು ಅವರು ನನಗೆ ಕೊಟ್ಟಿದ್ದು ಎನ್ ಎಚ್ ಆರ್ ಸಿ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದು ರೌಡಿ ಶೀಟ್ರಿ ಇರೋ ವಿಸಿಟಿಂಗ್ ಕಾರ್ಡ್ ನನ್ಗೆ ಕೊಟ್ಟಿಲ್ಲ ಅವರು ಬರ್ತಾರೆ ರೌಡಿ ಶೀಟರ್ ಅಂದ್ರೆ ಯಾವ ಕಾರಣಕ್ಕೆ ರೌಡಿ ಶೀಟರ್ ಆಗಿದ್ದಾರೆ ಗೊತ್ತು ಪಕ್ಕದಲ್ಲಿ ನಿಂತರು ಅದ್ರ ಬಗ್ಗೆ ಒಂದ್ ದಿನ ಫುಲ್ ಮಾತಾಡಿ ಸುರೇಶ್ ಕುಮಾರ್ ಹೆಂಗೆ ಗೊಪ್ಪು ಮಾತಾಡಿದ್ರು ವಿಧಾನಸೌಧದಲ್ಲಿ ಮಾತಾಡಿ ಅದರ ಬಗ್ಗೆ ಯಾಕೆ ಮಾತಾಡಲ್ಲ ನೀವು ಟಿವಿ ಚಾನಲ್ ಅವರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದ್ಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ ಪೊಲೀಸರಿಂದ ದಕ್ಷಿಣ ಕನ್ನಡ ಪೊಲೀಸರಿಂದ ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರಿಂದ ಅವಾಗಲೂ ಅವನಿಗೆ ಏನು ಹೆದರಿಕೆ ಇಲ್ಲ ಕೂಡಿ ಹಾಕಿದ್ದೇನೆ ಅಂತ ಹೇಳಿಲ್ಲ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಇದ್ದಿದ್ದೆ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಸಂಪರ್ಕದಲ್ಲೇ ಏನು ಜಾಸ್ತಿ ದಿನ ಇದ್ದಿದ್ದೇ ಅಲ್ಲ ಅವ್ರ ಜೊತೆಗೆ ಫ್ರೆಶ್ ಆಗಿ ಬಂದಿದ್ದ ಊರಿಂದ ಅವಾಗ ಹ್ಯಾಂಗ್ ಕೂಡಿ ಹಾಕೆ ಅದಾದ ಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ ಅವಾಗಲೂ ಕೂಡ ಅವನಿಗೆ ಏನು ಭಯ ಇಲ್ಲ ಮೇಲೆ ಒನ್ಸ್ ಅಗೇನ್ ಇನ್ನೊಂದು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ ಐ ಟಿ ಮುಂದೆ ಹೇಳಬಹುದಾಗಿತ್ತು ನನಗೆ ಹೆದರಿಕೆ ಅಂತ ಮಾಡಿಸಿದಾರ ಅಂತ ಹೇಳಿ ಹೇಳಲ್ಲ ಗಮನಿಸಿ ಪ್ರತಿಯೊಂದನ್ನು ಕೂಡ ಪೊಲೀಸ್ ಬೀಟ್ ಪ್ರತಿದಿನ ಎರಡು ಸಾರಿ ಬರ್ತಾರೆ ಚೆಕ್ ಮಾಡ್ಕೊಂಡು ಹೋಗ್ತಾರೆ ಇವನು ಸೇಫ್ ಇದಾನೆ ಅಂತ ಹೇಳಿಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾರೆ ಎವ್ರಿ ನೈಟ್ ಟೂ ಟೈಮ್ಸ್ ಬರ್ತಾರೆ ಯಾರು ಯಾರು ಅವನಿಗೆ ಏನು ತೊಂದರೆನೇ ಇಲ್ಲ ಸಡನ್ ಆಗಿ ನಾಲ್ಕೈದು ದಿನಗಳಿಂದ ಯಾಕೆ ಬಂತು ಅವನಿಗೆ ಐ ಟಿ ತನಿಖೆ ಹಾಗೆ ಮೂರ್ನಾಲ್ಕು ದಿನಕ್ಕ ಹೇಳ್ತಾನ್ರಿ ಅವನು ಮಂಜುನಾಥ್ ಗೌಡ ಅಂತ ಒಬ್ಬ ಇನ್ಸ್ಪೆಕ್ಟರ್ ನನಗೆ ಹೆದರಿಕೆ ಹಾಕಿ ವಿಡಿಯೋ ಮಾಡ್ಕೊಂಡು ಹೋದ ಸಪರೇಟ್ ಆಗಿ ನಿಲ್ಸಿ ಅಂತ ಹೇಳಿ ಅದನ್ನು ಯಾಕೆ ಗಂಭೀರವಾಗಿ ತಗೊಳ್ಳಿಲ್ಲ ತಗೋಬೇಕಲ್ಲ ಇದಕ್ಕೆ ಉತ್ತರ ಕೊಡೋರು ಯಾರು ನನಗ ಅರ್ಥ ಆಗುತ್ತೆ ಇದೊಂದು ದೇಶ ಕಂಡಂತಹ ಗಂಭೀರ ಪ್ರಕರಣ ಎಸ್ ಅಧಿಕಾರಿಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್ ಆ ನಂತರ ಭೀ ಆ ವ್ಯಕ್ತಿಯನ್ನ ಪ್ರತಿನಿಧಿಸತಕ್ಕಂತಹ ಅನಾಮಿಕ ವ್ಯಕ್ತಿ ಈಗ ಚಿನ್ನಯ್ಯ ಅವನ ಹೆಸರು ಆ ಚಿನ್ನಯ್ಯನ ಪ್ರತಿನಿಧಿಸ್ತಾ ಇದ್ದಂತಹ ಅಡ್ವೊಕೇಟ್ಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್ ಎಲ್ಲರಿಗೂ ಒಂದು ದೊಡ್ಡ ಚಾಲೆಂಜ್ ಇದು ಚಾಲೆಂಜ್ ಅಂತ ಯಾಕಂತ ಹೇಳಿದ್ರೆ ಆರೋಪಿ ಸ್ಥಾನದಲ್ಲಿರುವನು ದೇವರನ್ನ ಮುಂದಿಟ್ಟು ದುಡ್ಡು ಹಣಬಲ ತೋಳುಬಲ ರಾಜಕೀಯ ಬಲದಿಂದ ಆಟ ಆಡ್ತಾ ಇದ್ದಾರೆ ಅದು ಒಂದು ಚಾಲೆಂಜ್ ಅವ್ರ ಹತ್ರ ನೂರಾರು ಅವ್ರ ವಿರುದ್ಧ ಪ್ರಕರಣ ಇದೆ ಲ್ಯಾಂಡ್ ಗ್ರಾಬಿಂಗ್ ಇದೆ ಇದೇ ಈ ಹೂತಾಕಿದ್ದ ಹಾಕಿದ್ದ ಅನೇಕ ಡಾಕ್ಯುಮೆಂಟ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ನಮ್ಮನ್ನು ಕರೆದಾಗ ಎಲ್ಲವನ್ನೂ ಬಿಚ್ಚಿಡ್ತೀವಿ ನಾವು ಯು ಡಿ ಆರ್ ಇರಬಹುದು ಪಂಚಾಯತಿ ಅವ್ರ ಕೊಟ್ಟದಾಗ ಯಾವ್ದು ರೀತಿ ಅಲ್ಲಿ ಈ ಫ್ರಾಡ್ ಮಾಡಿದ್ದಾರೆ ಎಲ್ಲ ಇದೆ ಕಾಯ್ತಾ ಇದ್ದೀವಿ ನಾವು ಕೇಳ್ಕೊಳ್ಳೋದು ವಿನಂತಿ ಮಾಡ್ಕೊಳ್ಳೋದು ಐ ಟಿ ಅವರಿಗೆ ತುಂಬಾ ಕಷ್ಟಪಡ್ತಾ ಇದ್ದಾರೆ ತುಂಬಾ ಹಾನೆಸ್ಟ್ ಅಧಿಕಾರಿಗಳಿದ್ದಾರೆ ಮೇಲಾಧಿಕಾರಿಗಳು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ದಯವಿಟ್ಟು ಈ ಮೀಡಿಯಾ ಟ್ರಯಲ್ ಗೊಬ್ಬು ಗಲೀಜ್ ಮೀಡಿಯಾ ಟ್ರಯಲ್ ನೋಡಿ ಇನ್ವೆಸ್ಟಿಗೇಷನ್ ಮಾಡಬೇಡಿ ಯಾರು ಅವನಿಗೆ ಹೆದರಿಕೆ ಹಾಕಿದ್ರು ಅಥವಾ ಆಮಿಷ ಕೊಟ್ಟಿದ್ದಾರೆ ಅವರದು ತನಿಖೆ ಆಗಬೇಕು ಇಮಿಡಿಯೇಟ್ ಆಗಿ ತನಿಖೆ ಆಗಬೇಕು ಎರಡು ಸೈಡ್ ತನಿಖೆ ಆಗಬೇಕು ನಮ್ಮ ತನಿಖೆ ಆಗೋದಕ್ಕೆ ಸಂಪೂರ್ಣ ಸಹಕಾರ ಇದೆ ಕೊಟ್ಟೇ ಕೊಡಬೇಕು ನೀವು ಕರೆದ್ರೆ ನಾವು ಬರಲೇಬೇಕು ಬರಲಿಲ್ಲ ಅಂದ್ರೆ ಬರಲ್ಲ ಅನ್ನೋ ಆಪ್ಷನ್ ನಮ್ಮ ಹತ್ರ ಇಲ್ಲ ನಾವು ಬರಲ್ಲ ಅಂತ ಹೇಳಕ್ ಆಗಲ್ಲ ಬರಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಬಂದು ಕರ್ಕೊಂಡು ಹೋಗ್ತೀರಿ ಎತ್ಕೊಂಡು ಹೋಗ್ತೀರಿ ನಮ್ಗೆ ಗೊತ್ತಿದೆ ಆದರೆ ನಾವು ಸಂಭ್ರಮದಿಂದ ಕಾಯ್ತಾ ಇದೀವಿ ನೀವು ಯಾವಾಗ ನಮ್ಮನ್ನು ಕರಿತಾ ಇದ್ರಿ ಎಸ್ಐ ಟಿ ಅವರು ಆದರೆ ವಿನಂತಿ ಮಾಡ್ಕೊಳ್ಳೋದು ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ ಈ ನಕಲಿ ದೇವಮಾನವ ಒಬ್ಬ ಫ್ರಾಡ್ಸ್ಟರ್ ಒಂದು ಕುಟುಂಬ ಕೊಲೆಗಡಕರ ಕುಟುಂಬ ಅಂತ್ಯ ಆಗಬೇಕು ದಬ್ಬಾಳಿಕೆ ಅಂತ್ಯ ಆಗಬೇಕು ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ ನೀವು ಬರೀ ಮೀಡಿಯಾ ಟ್ರಯಲ್ ನೋಡಿ ಇನ್ನೇನೇನೋ ಇನ್ವೆಸ್ಟಿಗೇಷನ್ ಮಾಡಿ ಕ್ಲೋಸ್ ಮಾಡಿದರೆ ಅವರು ಎಲ್ಲರಿಗೂ ಕೂಡ ಮೋಸ ಮಾಡ್ದಂಗೆ ಅವರೆಲ್ಲರ ವಿಶ್ವಾಸಕ್ಕೂ ಕೂಡ ಭಂಗ ತಂದಂಗೆ ಆ ಕೆಲಸವನ್ನ ಮಾಡೋದಿಲ್ಲ ಎಸ್ಐಟಿ ಅವರು ರಾಜ್ಯ ಸರ್ಕಾರ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಮುನ್ನೂರು ಐದನೂರು ರೂಪಾಯಿ ಕೊಟ್ಟು ಹೆಣ್ಮಕ್ಳಿಗೆ ಕರೆಸ್ತಾ ಇದ್ದಾರೆ ಒಂದು ರಾಜಕೀಯ ಸಮಾವೇಶಕ್ಕೆ ಪರಿಸ್ಥಿತಿಯಲ್ಲಿ ಬಂತು ನೋಡಿ ಮುನ್ನೂರು ಐದುನೂರು ಕೊಟ್ಟು ಹೆಣ್ಮಕ್ಳಿಗೆ ಬಸ್ ಹತ್ತ್ರಿ ಬಸ್ ಹತ್ತ್ರಿ ಬನ್ನಿ ಧರ್ಮಸ್ಥಳಕ್ಕೆ ಅಂತೇಳಿ ಕರೆಸ್ತಾ ಇದ್ದಾರೆ ಮೊನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ರಿಲೀಸ್ ಆದ ತಕ್ಷಣನೇ ಸಾವಿರಾರು ಜನ ಬಂದ್ರಿ ಯಾರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ರಾಜಕೀಯದ ಬೆಂಬಲ ಇಲ್ಲ ಹಣಬಲ ಇಲ್ಲ ಎಲ್ಲರಲ್ಲಿ ಇದ್ದಿದ್ದು ನ್ಯಾಯದ ಹಂಬಲ ಮಾತ್ರ ಮಹೇಶ್ ಶೆಟ್ಟಿ ತಿಮರೋಡಿ ಅಂದ ತಕ್ಷಣನೇ ನ್ಯಾಯದ ಒಂದು ಹರಿಕಾರ ಅಂತ ಹೇಳಿ ನ್ಯಾಯದ ಹಂಬಲದಿಂದ ಬರಬೇಡಿ ಅಂದ್ರೂ ಬಂದಿದ್ದಾರೆ ಕಾರ್ಯಕರ್ತರು ಅಷ್ಟೇ ಶಾಂತಿಯುತವಾಗಿ ಬಂದಿದ್ದಾರೆ ಎಲ್ಲೂ ಕೂಡ ಕೆಟ್ಟದ್ದು ಮಾತಾಡಲಿಲ್ಲ ಶಾಂತಿಯ ವ್ಯವಸ್ಥೆಗೆ ಭಂಗ ಭಂಗಾಗಂಗೆ ನಡ್ಕೊಳ್ಳಿಲ್ಲ ಬಂಗಾರದಂತ ಕಾರ್ಯಕರ್ತರು ಬಂದ್ರು ಒಂದ್ ಸ್ವಲ್ಪನೂ ಕೂಡ ಶಾಂತಿಗೆ ಧಕ್ಕೆ ಆಗ್ರಂಗೆ ಸಾವಿರಾರು ಜನ ರಸ್ತೆಯಲ್ಲಿ ಹೋಗಬೇಕಾದ್ರೆ ಆದಿವಾಸಿ ಮಹಿಳೆಯರು ಹರಿಜನ ಕಾಲೋನಿಯ ಮಹಿಳೆಯರು ಮಕ್ಕಳು ಬಂದು ಮಹೇಶ ಅಣ್ಣಾಗ್ನಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳು ಬಂದು ರಸ್ತೆ ಉದ್ದಕ್ಕೆ ನಿಂತ್ಕೊಂಡಿದ್ದಾರೆ ದುಡ್ಡು ನಿಂತ್ರ ಬಂದಂತಹ ಬಲ ಅಲ್ಲ ರಾಜಕೀಯದಿಂದ ಬಂದಂತಹ ಜನಬಲ ಅಲ್ಲ ನ್ಯಾಯದ ಹಂಬಲದಿಂದ ಬಂದಂತಹ ಆ ಬಲ ದಯವಿಟ್ಟು ಎಸ್ ಐ ಟಿ ಅವರೇ ಹಾಳು ಮಾಡಬೇಡಿ ಗಣೇಶ್ ಚತುರ್ಥಿ ಇದೆ ಗಣೇಶನ ಹಬ್ಬ ಇದೆ ಎಲ್ಲರೂ ಕೂಡ ಸಂಭ್ರಮದಿಂದ ವಿಘ್ನ ವಿನಾಯಕನನ್ನ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಿಕೊಂಡು ಎಡವಟ್ಟು ಮಾಡ್ಕೋಬೇಡಿ ನಿಮ್ಮ ಬಗ್ಗೆ ಬೆಟ್ಟದಷ್ಟು ಆಸೆ ಇದೆ ಪರ್ವತದಷ್ಟು ಹಿಮಾಲಯ ಪರ್ವತದಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಎಸ್ಐ ಟಿ ಇಂದ ಯಾರು ಓಡ್ ಹೋಗ್ತಾ ಇಲ್ಲ ಇಲ್ಲಿ ಓಡ್ ಹೋಗ್ತಾ ಇರೋರು ಅವರು ದಯವಿಟ್ಟು ಅವರ ಕಡೆ ಅವನಿಗೂ ಕೂಡ ನೀವು ಕರೀಲೇಬೇಕು ಯಾರು ಇವನನ್ನ ತಪ್ಪು ದಾರಿಗೆ ಹೇಳಿದ್ರು ಹೆದರಿಸಿದ್ರು ಅಥವಾ ಆಮಿಷ ಕೊಟ್ಟಿದ್ರು ನಮ್ಮ ಹತ್ರ ಮಾಹಿತಿ ಇದೆ ನಿಖರವಾದಂತಹ ಮಾಹಿತಿ ಇದೆ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡಿದೆ ಒನ್ ಸೈಡ್ ಒನ್ ಸೈಡ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲಿ ಏನಾಗ್ತಾ ಇದೆ ನೋಡಿ ಬರೀ ನೋಡಿ ಕಂಟಿನ್ಯೂಸ್ ನಮಗೆ ಆಗ್ತಾ ಇಲ್ಲ ದಿನಾ ಎಫ್ಐಆರ್ ನಾಲ್ಕು ಎಫ್ಐಆರ್ ಐದು ಎಫ್ ಐ ಆರ್ ಎಲ್ರು ಹೋಗ್ಬೇಕು ಎಲ್ರು ಸ್ಟೇಷನ್ ಹೋಗ್ತಾನೆ ಇದೀವಿ ಮಾತಾಡಕ್ಕೆ ಆಗ್ತಾ ಇಲ್ಲ ಆ ಕಡ ಒಂದ್ ಹತ್ತಾರು ಚಾನಲ್ಗಳಲ್ಲಿ ಸುಳ್ಳು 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 ಹೇಳಿದ್ದಾರೆ ಪ್ರತಿದಿನ ಸುಳ್ಳು ಪ್ರತಿದಿನ ಸುಳ್ಳು ಸುಳ್ಳು ಹೇಳಿ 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 ಜನರಿಗೆ ಓ ಇದೇನೋ ಆಗ್ಬಿಟ್ಟಿದೆ ಏನೋ ಷಡ್ಯಂತ್ರ ಅಂತೆ ಇದು ಅರಿವು ಒಂದು ತುಳುಗ್ ಸಿಕ್ಕಿಲ್ಲ ರೀ ಷಡ್ಯಂತ್ರದ್ದು ಯಾವ ಷಡ್ಯಂತ್ರ ಹುಡ್ಕೊಳ್ರಿ ಎಲ್ಲಾನು ನಮ್ಮ ಮನೆಗ್ ಬಂದು ಹುಡ್ಕೊಳ್ಳಿ ಏನಾದ್ರೂ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆಯಾ ದೇವಸ್ಥಾನ ಹಾಳಬೇಕು ಹೇಳಿ ಯಾವನಾದ್ರು ಕೋಟ್ಯಂತರ ರೂಪಾಯಿ ಕೊಟ್ಟಿದಾನ ಇಲ್ಲಿ ನಮ್ಮ ಅಕೌಂಟ್ ನಂಬರ್ ಎಲ್ಲವೂ ಕೂಡ ಬಹುಶಃ ನಿಮ್ಮ ಹತ್ರ ಇರ್ತದೆ ಚೆಕ್ ಮಾಡಿರ್ತಾರೆ ಇನ್ನೂ ಮಾಡ್ಕೊಳ್ಳಿ ಪ್ರತಿಯೊಂದು ಮಾಡ್ಕೊಳ್ಳಿ ಮಾಡಬೇಡಿ ಅಂತ ಹೇಳ್ತಾ ದಯವಿಟ್ಟು ಯಾರು ಆತಂಕ ಕೊಳ ಆಗ್ಬೇಡಿ ಬಂದನ ಬಂದ ನಾನು ಐ ಟಿ ಅವ್ರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಜಯಂತ್ ಅವರಾಗ್ಲಿ ಅಥವಾ ನಾವಾಗ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ನಾವು ಗಟ್ಟಿಯಾಗಿದ್ದೀವಿ ಮನೆ ಹೆಂಡತಿ ಮಕ್ಕಳ ಇದನ್ನೇನು ಪರಿಸ್ಥಿತಿ ಏನು ಭಯ ಪಡಲ್ವಾ ತಾಯಂದ್ರೆ ಇರ್ತಾರೆ ಇರ್ತಾರೆ ಯಾಕೆ ನೀವು ಆ ಟಿವಿ ಚಾನಲ್ ಮೇಲೆ ಆಕ್ಷನ್ ತಗೊಳ್ತಾ ಇಲ್ಲ ಅಂದ್ರೆ ಮೀಡಿಯಾ ಟ್ರಯಲ್ ಮೇಲೆ ತನಿಖೆ ಇದು ಸರ್ಕಾರಕ್ಕೂ ನಾನು ಹೇಳ್ತಾ ಇದ್ದೀನಿ ಯಾಕೆ ಈ ಟಿವಿ ಚಾನೆಲ್ಗಳಿಗೆ ನೀವು ಒಂದು ಕಡಿವಾಣ ಹಾಕಕ್ಕಾಗ್ತಾ ಇಲ್ಲ ಇದೇ ರೀತಿ ಮಾಡಿ ಆ ಸುಜಾತ ಭಟ್ ಹಾಳು ಮಾಡಿದ್ರಲ್ಲ ಏನಿದೆ ಹೇಳ್ಕೊಳ್ಳಿ ಇದುವರೆಗೆ ಒಂದು ಭೂ ಕಬಳಿಕೆ ಆಗಿದ್ದು ಕಣ್ಣಿಗೆ ರಾಚ್ತಾ ಇದೆ ಅವಳ ಆಸ್ತಿಯನ್ನ ಅವನು ಅವನ ಹೆಸರಲ್ಲೇ ಈಗ ಆ ಆಂಗಲ್ ಮೇಲೆ ಯಾಕೆ ತನಿಖೆ ಆಗ್ತಾ ಇಲ್ಲ ಅವ್ರನ್ನೇ ಯಾಕರಿಸ್ತಾ ಇಲ್ಲ ಯಾವಾಗ ಇವ್ರಿಗೆ ಭೂಮಿ ಕೊಡಲ್ಲ ಅವಾಗ ಅವರನ್ನ ಅತ್ಯಾಚಾರ ಮಾಡಿನೇ ವಸೂಲಿ ಮಾಡಿದ್ದಾನೆ ಜಗಾನ ಎಷ್ಟು ಉದಾಹರಣೆ ಬೇಕು ಪದ್ಮಲತಾ ಪ್ರಕರಣ ಸೌಜನ್ಯ ಕೇಸು ಇನ್ನೊಂದು ತರಕ್ಕೆ ಹೋಗಿ ಇವನು ತಗೊಂಡು ಸಿಕ್ಕ ತಗಲ್ ಹಾಕೊಂಡ್ರು ನೂರಾರು ಜನ ಇದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮೋರ್ನ ಅರೆಸ್ಟ್ ಮಾಡಿದ ಕೂಡ ಯಾರು ಬರಬಾರದು ಅಂತ ಹೇಳಿನೇ ಪ್ಲಾನ್ ಮಾಡಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಅರೆಸ್ಟ್ ಆದ್ರೆ ಇನ್ನೂ ಸಾಕಷ್ಟು ಜನ ಸಾಕ್ಷಿಗಳು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋದಕ್ಕೆ ಬರೋದಕ್ಕೆ ತಡೆಯೋದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದಂತ ಒಂದು ದೊಡ್ಡ ಷಡ್ಯಂತ್ರ ನಾವು ಸುಮ್ಮನೆ ಇರಲ್ಲ ನಾವು ತಿಳ್ಕೊಳ್ಳಿ ಇಲ್ಲಿ ಏನಾದರೂ ತಿಪ್ಪೆ ಸಾರಿಸಬೇಕು ಭಯಂಕರ ಆಗುತ್ತೆ ಭಯಂಕರವಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ತಿಪ್ಪೆ ಸಾರ್ಸ ಕೋಬಡ್ ಯಾರು ಕೂಡ ಇಲ್ಲಿ ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅವ್ರನ್ನ ಎಷ್ಟು ಬೈತಾ ಇದ್ದಾರೆ ಒಬ್ಬರನ್ನಾದ್ರು ಅರೆಸ್ಟ್ ಮಾಡಿದ್ರ ನಮ್ಮನ್ನ ಎಷ್ಟು ಕೆಟ್ಟದಾಗ ಬೈತಾ ಇದಾರೆ ಸೌಜನ್ಯ ತಾಯಿನ ಎಷ್ಟು ಕೆಟ್ಟದಾಗ ಬೈದ್ರು ಸೌಜನ್ಯ ಹೋರಾಟಗಾರ್ತಿಯ ಹೆಣ್ಮಕ್ಳಿಗೆ ಎಷ್ಟು ಜನಕ್ಕೆ ಬೈದ್ರು ಒಬ್ಬರನ್ನಾದ್ರು ಅರೆಸ್ಟ್ ಆಯ್ತಾ ಮಹೇಶ್ ಶೆಟ್ರು ಬಿ ಎಲ್ ಸಂತೋಷ್ ಅಂತ ಅಂತೇಳಿ ಸಡನ್ ಆಗಿ ಅರೆಸ್ಟ್ ಮಾಡಿದ್ರು ಮೂವತ್ತು ನಲವತ್ತು ಜನ ನೂರು ಜನ ಪೊಲೀಸರು ಬಂದು ಅರೆಸ್ಟ್ ಮಾಡಿದ್ರಲ್ರಿ ಸೌಜನ್ಯ ವ್ಯಕ್ತಿ ಮದರಿಗೆ ಎಷ್ಟು ಕೆಟ್ಟದಾಗಿ ಬೈದ್ರಲ್ಲ ಒಬ್ರು ಕೂಡ ಒಂದು ಕೇಸ್ ರಿಜಿಸ್ಟರ್ ಮಾಡ್ಲಿಲ್ವಲ್ಲ ಪೊಲೀಸರು ಎಲ್ಲದಕ್ಕೂ ಸೋಮೋಟೋ ಸೋಮೋಟೋ ಅಂತ ಹೇಳ್ತೀರಿ ಸೋಮೋಟೋ ಯಾಕೆ ಮಾಡ್ಲಿಲ್ಲ ಅಂದ್ರೆ ಕಾನೂನು ಸತ್ ಹೋಗಿದ್ಯಾ ಈ ರಾಜ್ಯದಲ್ಲಿ ಈ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ ನಾವು ಯಾರು ಕೂಡ ಈ ಇದಕ್ಕೆ ನಾವು ತಲೆ ಕೆಡಿಸ್ಕೊಂಡಿಲ್ಲ ತನಿಖೆ ಆಗ್ಬೇಕು ಆಗ್ಲೇ ಬೇಕು ಇನ್ನೂ ಒಂದು ಹೇಳ್ತಾ ಇದೀನಿ ನಾನು ನಮ್ಮನ್ನ ಕರೆದ್ರೆ ಬರೀ ಒಂದು ಒಂದು ಗಂಟೆ ಎರಡು ಗಂಟೆ ಒಂದು ದಿನ ಅಲ್ಲ ನಾಲ್ಕು ದಿನ ಟೈಮ್ ನಮ್ಗೆ ಕೊಡಿ ಕಂಟಿನ್ಯೂಸ್ ನಿಮ್ ಜೊತೆಗಿರ್ತೀವಿ ನಾವು ಇಡೀ ಹೋರಾಟಗಾರನ ಎಲ್ಲರಿಗೂ ಕೂಡ ನೀವು ಕರಿಬೇಕು ಒಂದು ವಾರ ಟೈಮ್ ಆದರೂ ಪರವಾಗಿಲ್ಲ ನಿಮ್ಮ ಜೊತೆಗೆ ಇರ್ತೀವಿ ಏನೇನು ಮಾಹಿತಿ ಬೇಕು ಎಲ್ಲವನ್ನು ಕೂಡ ಎಸ್ಐ ಟಿ ಮುಂದೆ ಇಟ್ಟು ತಲೆ ನಾವು ಕಡಿಮೆ ಮಾಡಿಕೊಳ್ತಾರೆ ಆದ್ರೆ ಯಾವ ಗ್ಯಾಂಗ್ ಆ ಚಿಹ್ನೆಯನ್ನ ಹೆದರಿಕೆ ಹಾಕಿದ್ರು ಆಮಿಷ ಕೊಟ್ಟರು ಅವರದ್ದು ತನಿಖೆ ಆಗಲೇಬೇಕು ಯಾಕಂದ್ರೆ ತನಿಖೆಯನ್ನ ಹಾಳಗೆಡ್ತಾ ಇರುವಂತವ್ರೆ ಅವರು ಅವರ ತನಿಖೆ ಅವ್ರ ಇನ್ವೆಸ್ಟಿಗೇಷನ್ ಆಗಲೇಬೇಕು ಏನೇ ಪ್ರಯತ್ನ ಮಾಡಿದ್ರು ಕೂಡ ಎಷ್ಟೇ ತಿಪ್ಪರ್ಲಾಗ ಒಗದ್ರು ಕೂಡ ನಾವು ಸುಮ್ಮನೆ ಆಗಲ್ಲ ಯಾಕಂತ ಹೇಳಿದ್ರೆ ನ್ಯಾಯದ ಒಂದು ಹಸಿವು ಇರುವಂತಹ ಹೋರಾಟ ಇದು ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ನಮ್ಮ ಹಸಿವು ಹಿಂಗಲ್ಲ ಇನ್ನೂ ದೊಡ್ಡದಾಗಿ ಹೋರಾಟ ಬೆಳತದೆ ದೇಶವ್ಯಾಪಿ ಈಗಾಗಲೇ ಸಾಕಷ್ಟು ಜನ ಎದ್ದಿದ್ದಾರೆ ದಯವಿಟ್ಟು ಯಾವುದೇ ರೀತಿಯಾದಂತಹ ಅನಾಹುತಕ್ಕೆ ಎಡೆ ಮಾಡಿ ಕೊಡದಂತೇನೆ ನಾವು ಶಾಂತವಾಗಿಯೇ ಇದ್ದೀವಿ ಸುಮಾರು ಜನ ಹೇಳಿದ್ರು ಕರೆ ಕೊಡ್ರಿ ಕರೆ ಕೊಡ್ರಿ ನಾವು ಬೇಡ ಅದರದ್ದು ಮಿಸ್ಅಡ್ವಾಂಟೇಜ್ ಅವ್ರು ತಗೋತಾ ಇದ್ದಾರೆ ಧರ್ಮಸ್ಥಳ ಚಲೋ ಅಂತೇಳಿ ಏನ್ರಿ ಧರ್ಮಸ್ಥಳ ಚಲೋ ನಾವು ಬರ್ತೀವಿ ಧರ್ಮಸ್ಥಳ ಜೈ ನಾವು ಜೈ ಅಂತೀವಿ ಧರ್ಮಸ್ಥಳಕ್ಕೆ ಜೈ ಅಪ್ಪ ನಾವು ಜೈ ಅನ್ಬೇಕು ನಾವು ಅಂದೇ ಅಂತೀವಿ ಹಾ ನಾವು ಧರ್ಮಸ್ಥಳಕ್ಕೆ ಯಾವಾಗ ಬೈದೀವಿ ದೇವರಿಗೆ ಯಾವಾಗ ಬೈ ನಮ್ಮ ದೇವರಿಗೆ ನಾವು ಬೈಯಕ್ಕೆ ಸಾಧ್ಯನಾ ಇದಕ್ಕೆ ಯಾರ್ಯಾರು ಧರ್ಮಸ್ಥಳ ಚಲೋ ಅಂತ ಇದಾರೆ ಅವ್ರು ಉತ್ತರ ಕೊಡಬೇಕಾಗಿತ್ತು ನಾನು ರಾಜಕೀಯ ನಾಯಕರಿಗೆ ಹೇಳ್ತಾ ಇದ್ದೇನೆ ರಾಜಕೀಯ ನಾಯಕರುಗಳು ಡ್ರಾಮಾ ಮಾಡ್ತಾ ಇದ್ದೀರಲ್ಲ ಒಂದು ದಿನ ನೀವು ಉತ್ತರ ಕೊಡಲೇಬೇಕಾಗುತ್ತೆ ಇಷ್ಟು ಗೊತ್ತಿರಲಿ ಹೋರಾಟ ಇನ್ನೂ ಜೋರಾಗಿ ಮುಂದುವರಿತದೆ ಇನ್ನು ತೀವ್ರಗೊಳಿಸ್ತೀವಿ ಅನ್ನೋ ಹೇಳ್ತಾ ಇವತ್ತಿನ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ ಪ್ರಮುಖ ಮಾಹಿತಿಗಳ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ ನಾಳೆ ನಾಡದ್ರಲ್ಲಿ ಇನ್ನೂ ಅನೇಕ ಪ್ರಮುಖ ಮಾಹಿತಿ ದಾಖಲೆಗಳನ್ನ ಸಾರ್ವಜನಿಕರ ಮುಂದೆ ಬಿಡ್ತಾ ಇದ್ದೀವಿ ಜಸ್ಟಿಸ್ ಹೊರ ಸೌಜನ್ಯ ನಮಸ್ತೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ